ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ಟಾರ್ಟಿಂಗು ವೀಡಿಯೋ ಸ್ಟಾರ್ಟ್ ಮಾಡಿದ ತಕ್ಷಣ ಒಂದು ನಿಮಿಷ ಬರೀ ಇಂಟ್ರೊಡಕ್ಷನ್ ಕೊಡೋದೇ ಆಗ್ಬಿಟ್ಟಿರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಈ ಥರ ಎಲ್ಲ. ಆದರೂ ಹೇಳ್ತೀವಿ ನಾವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ತುಂಬ ಜನ ನೋಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ವೀಡಿಯೋಸ್ನ ನೋಡ್ತೀರಿ. ಪ್ಲೀಸ್ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಅಮ್ಮ ಬೆಳಿಗ್ಗೆ ಬೇಗನೆ ಎದ್ದು ಕಸ ಎಲ್ಲನೂ ಗುಡಿಸಿ ಮನೆ ಒರೆಸಿ ದೇವ್ರ ಪೂಜೆ ಕೂಡ ಮಾಡ್ಕೊಂಡಿದ್ರು. ನನಗೆ ಇವಾಗ ಸ್ವಲ್ಪ ಗಿಡಗಳಿಗೆ ನೀರು ಹಾಕುವಂಥ ಕೆಲಸ ಇತ್ತಷ್ಟೇ. ನಾನು ಸ್ವಲ್ಪ ಲೇಟಾಗಿ ಎದ್ದೆ, ಒಂದು ಏಯ್ಟ್ ಏಯ್ಟ್ ಫಿಫ್ಟೀನ್ ಅಲ್ಲಿ ಎದ್ದೆ ಅಂತ ಅನಿಸುತ್ತೆ. ಅಮ್ಮನ ಮನೇಲಿ ಇದ್ದರೆ ಎಲ್ಲರೂ ಹೀಗೆ ಅಲ್ವಾ, ಸ್ವಲ್ಪ ಲೇಟಾಗಿ ಹೇಳೋದಂತೂ ಖಂಡಿತ. ನಾನು ಅಲ್ಲಿ ಪಿ ಜಿ ಹಾಸ್ಟೆಲಲ್ಲಿ ಇದ್ದಾಗಲೂ ಅಷ್ಟೇ ಮನೆಗೆ ಬಂದರೆ ತುಂಬ ನಿದ್ದೆ ಮಾಡ್ತಿದ್ದೆ. ಯಾಕಂತಂದರೆ ಅಲ್ಲಿದ್ದಾಗ ಸಿಕ್ಸ್ ತರ್ಟಿಗೆ ಎದ್ದೇಳಬೇಕಾಗಿತ್ತು, ಸಿಕ್ಸ್ ತರ್ಟಿ ಒಂದೊಂದ್ಸಲ ಸೆವೆನ್ ಈ ಥರ ಎಲ್ಲ. ಹಾಗೆ ಗಿಡಗಳಿಗೆಲ್ಲ ನೀರಾಕಿ ನಾನು ಕೂಡ ತುಂಬ ದಿನ ಆಗ್ಬಿಟ್ಟಿತ್ತು. ತುಂಬ ಚೆನ್ನಾಗಿ ಗ್ರೋತ್ ಆಗ್ತಿದೆ ಅಂತ ಅನಿಸ್ತು. ಹಾಗೆ ಒಂದು ಹೊಸ ಗಿಡ ಇಂಪ್ಲಿಮೆಂಟ್ ಮಾಡ್ಕೊಳ್ತಿದ್ದೀವಿ ಇವಾಗ ನಮ್ಮದು ಚಿಕ್ಕ ಒಂದು ಪುಟ್ಟ ಗಾರ್ಡನ್ಗೆ. ಅದು ಗಾರ್ಡನ್ ಅಂತಲೂ ಹೇಳೋಕ್ಕಾಗಲ್ಲ, ಯಾಕಂತಂದರೆ ಕಾಂಪೌಂಡ್ ಮೇಲೆ ನಾವು ಕೆಲವೊಂದು ಪಾರ್ಟ್ಸ್ಗಳನ್ನ ಅಷ್ಟೇ ಇಟ್ಟಿದ್ದೀವಿ ಅಲ್ವಾ. ಹಾಗೆ ಇಲ್ಲಿ ಪೆಪ್ಸಿ ಬಾಟಲ್ಸ್ ಎಲ್ಲ ಇದೆ, ಅಂದರೆ ಬೇಕ್ರಿದು ಎಕ್ಸ್ಟ್ರಾ ಬಾಟಲ್ಸ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ತಂದು ಮನೇಲಿ ಇಟ್ಕೊಂಡಿದ್ದೀವಿ. ಇದೊಂದು ಗಿಡನ ನೆಡಬೇಕು ಅಂತಂದರೆ ನಮ್ಮಮ್ಮ ಸ್ವಲ್ಪ ಹುಣ್ಮೆ ಇತ್ತು ಅಂತಂದ್ಬಿಟ್ಟು ಇವತ್ತು ನೆಡೋದು ಬೇಡ, ಅದು ನಾಳೆಗೆ ನೆಡೋಣ ಅಂತಂದರು. ಸರಿ ಆಯಿತು ಅಂತ ಅಂದ್ಕೊಂಡೆ ನಾನು. ನನಗೂ ಅಷ್ಟಾಗಿಲ್ಲ ಗಿಡನ ನೆಡೋಕ್ಕೆ ಬರಲ್ಲ, ಅದಕ್ಕೆ ಅಮ್ಮನೇ ಬರಲಿ ಅಂತಂದ್ಬಿಟ್ಟು ನಾನು ಸುಮ್ಮನಾದೆ. ಹಾಗೆ ತುಳಸಿ ಗಿಡ ಎಲ್ಲ ತುಂಬ ಚೆನ್ನಾಗಿ ಗ್ರೋತ್ ಆಗಿತ್ತು. ಹಾಗೆ ಮಾರ್ನಿಂಗ್ ಇವತ್ತು ತಿಂಡಿ ನಮ್ಮಮ್ಮ ನನಗೆ ಹೊಯ್ಸೋಗಿತ್ತು. ಸರಿ ಆಯಿತು ಪುಳಿಯೋಗರೆ ಮಾಡೋಣ ಅಂತಂದ್ಬಿಟ್ಟು ಪುಳಿಯೋಗರೆ ಹುಳಿ ಎಲ್ಲನೂ ಮಾಡ್ಕೊಳ್ತಿದ್ದೆ. ಮಾಮೂಲಿ ನಾರ್ಮಲ್ ಪುಳಿಯೋಗರೆ ಪ್ಯಾಕೆಟ್ ಇರುತ್ತಲ್ಲ, ಅದರಿಂದ ಸ್ವಲ್ಪ ಒಗ್ಗರಣೆಗೆಲ್ಲ ಹಾಕ್ಕೊಂಡು ಎಕ್ಸ್ಟ್ರಾ ನಾನು ಸ್ವಲ್ಪ ಕಡಲೆ ಬೀಜನ ಹಾಕೊಳ್ತೀನಿ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ ಸ್ವಲ್ಪ ಅಂತ ಅಂದ್ಬಿಟ್ಟು. ನನಗೆ ಪುಳಿಯೋಗರೆಲಿ ಬರುತ್ತಲ್ಲ ಕಡಲೆ ಬೀಜ, ಅದು ನಿಜವಾಗ್ಲೂ ಇಷ್ಟ ಆಗಲ್ಲ. ಸ್ವಲ್ಪ ಬಾಯಿಗೆ ಸಿಕ್ಕಿದ್ರೆ ನಾನು ಸ್ವಲ್ಪ ಕೈ ಕೈ ಅನಿಸ್ತಿರುತ್ತೆ ನನಗೆ. ಅದಕ್ಕೆ ನಾನು ಸ್ವಲ್ಪ ಎಕ್ಸ್ಟ್ರಾ ಕಡಲೆ ಬೀಜಗಳನ್ನ ಎಣ್ಣೆಯಲ್ಲಿ ಹುರಿದ್ಬಿಟ್ಟು ಹಾಕೊಳ್ತೀನಿ. ಹಾಗೆ ಇವತ್ತು ಶುಕ್ರವಾರ ಅಲ್ವಾ, ನೋಡಿ ನಮ್ಮಮ್ಮ ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಗ್ಯಾಸ್ಗೆಲ್ಲ ಪೂಜೆ ಮಾಡಿದ್ದಾರೆ ಇವತ್ತು. ನಾನು ಸ್ವಲ್ಪ ಫಸ್ಟ್ ಟೈಮ್ ನೋಡಿದ್ದು. ಎಲ್ಲರೂ ಹೇಳ್ತಾರೆ ಪೂಜೆ ಮಾಡಿಬಿಟ್ಟು ಅಡುಗೆ ಮಾಡಬೇಕು ಅಂತ ಅಂದ್ಬಿಟ್ಟು, ಬಟ್ ಯಾವಾಗಲೂ ಅದನ್ನು ಪಾಲ್ಸೋಕ್ಕಾಗಲ್ಲ. ಬಟ್ ನಮ್ಮಮ್ಮ ಇವತ್ತೇನೋ ಶುಕ್ರವಾರ ಅಂತ ಅಂದ್ಬಿಟ್ಟು ಪೂಜೆ ಮಾಡಿದ್ರು. ಹಾಗೆ ಮಾರ್ನಿಂಗ್ ನಮ್ಮ ಮನೇಲಿ ಪರಂಗಿ ಹಣ್ಣಂತೂ ಫುಲ್ ಫಿಕ್ಸು, ಎಲ್ಲರೂ ಪರಂಗಿ ಹಣ್ಣು ತಿಂದೇ ತಿಂತೀವಿ ಮಾರ್ನಿಂಗ್ ಅಂತೂ. ಖಾಲಿ ಹೊಟ್ಟೆಲೇ ತಿಂತೀವಿ ಹೇಳ್ಬೇಕು ಅಂತಂದರೆ. ಇವತ್ತು ಎಲ್ಲರೂ ಬೇಕ್ರಿಗೆ ಹೊರ್ಟೋಗ್ಬಿಟ್ಟಿದ್ರಲ್ಲ ಅಂತ ಅಂದ್ಬಿಟ್ಟು ತಿಂಡಿಗೆ ತೊಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲ ಸಿಪ್ಪೆನೂ ನಾನು ಪೀಲ್ ಮಾಡ್ಕೊಳ್ತಿದ್ದೆ. ನಮ್ಮಮ್ಮ ಮಾರ್ನಿಂಗ್ ಎದ್ದ ತಕ್ಷಣ ಫಸ್ಟ್ ಎಲ್ರಿಗೂ ಕಾಫಿ ಕಾಯಿಸ್ಬಿಟ್ಟು ಗಂಜಿ ಇಟ್ಬಿಟ್ಟು ಪರಂಗಿ ಹಣ್ಣು ಹುರಿದ್ಬಿಡ್ತಾರೆ. ಎಲ್ಲರೂ ಬೇಕ್ರಿಗೆ ಹೋಗೋಷ್ಟರಲ್ಲಿ ಪರಂಗಿ ಹಣ್ಣು ತಿನ್ಕೊಂಡು ಕಾಫಿ ಕುಡ್ಕೊಂಡು ಗಂಜಿ ಕುಡ್ಕೊಂಡು ಈ ಥರ ಹೋಗ್ತಾರೆ ಅಷ್ಟೇನೆ.
ಈ ಪರಂಗಿ ಹಣ್ಣು ತಿನ್ನೋದ್ರಿಂದ ನಮಗೆ ಸ್ವಲ್ಪ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ಇದನ್ನು ಖಾಲಿ ಹೊಟ್ಟೆಲಿ ತಿನ್ನಬೇಕು. ಯಾಕಂತಂದರೆ ಏನಾದರೂ ಜಂತು ಹುಳ ಸಮಸ್ಯೆ ಇದ್ರೂ ಅಥವಾ ಏನಾದ್ರೂ ಟಾಕ್ಸಿಕ್ ಎಲ್ಲ ತುಂಬ ಆಚೆಗೆ ಹಾಕೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಅದರಲ್ಲೂ ಎಕ್ಸ್ಪೆಷಲಿ ಈ ಜಂತುಳು ಸಮಸ್ಯೆಗಂತೂ ತುಂಬಾ ಚೆನ್ನಾಗಿ ಎಫೆಕ್ಟಿವ್ ಆಗಿರುತ್ತೆ ಇದು. ಚಿಕ್ಕ ಮಕ್ಳಿಗೆ ಏನಾದರೂ ಜಂತುಳು ಆಗಿದೆ ಅಂತಂದರೆ ನೀವು ಮಾರ್ನಿಂಗು ಖಾಲಿ ಹೊಟ್ಟೆಲಿ ಪರಂಗಿ ಹಣ್ಣು ತಿನ್ನಿಸ್ಬೋದು. ಹಾಗೆ ಇದನ್ನು ಪ್ರೆಗ್ನೆಂಟ್ ಲೇಡೀಸ್ ಆದಷ್ಟು ಅವಾಯ್ಡ್ ಮಾಡ್ತಾರೆ. ಅವಾಯ್ಡ್ ಮಾಡಿದಷ್ಟು ಒಳ್ಳೇದು, ಯಾಕಂದರೆ ಇದು ತುಂಬ ಬಾಡಿಗೆ ಹೀಟ್ ಅಲ್ವಾ. ಬಟ್ ನಮ್ಮ ಮನೇಲಿ ನಮ್ಮ ಅಪ್ಪಂಗೆ ಶುಗರ್ ಅಲ್ವಾ, ಹಾಗೆ ಶುಗರ್ಗಂತೂ ತುಂಬಾ ಒಳ್ಳೇದು. ಇದೊಂದಕ್ಕೋಸ್ಕರನೇ ನಾವು ಮನೆಗೆ ಪರಂಗಿ ಹಣ್ಣು ತರೋದು. ಹೇಳಬೇಕು ಅಂತಂದರೆ ನಮ್ಮ ಅಪ್ಪಂಗೆ ಶುಗರ್ ಇದೆಯಲ್ಲ, ಅವ್ರು ಯಾವ ಫ್ರೂಟ್ನೂ ಅಷ್ಟು ಇಷ್ಟಪಡಲ್ಲ. ಪರಂಗಿ ಹಣ್ಣಂತೂ ಡೈಲಿ ತಿಂತೀವಿ. ವಾರಕ್ಕಾಗೋಷ್ಟು ಒಂದು ಬುಧವಾರ ಇಲ್ಲಿ ಸಂತೆ ಅಲ್ವಾ, ತಂದು ಇಟ್ಕೊಬಿಡ್ತೀವಿ. ಒಂದು ಆರು ಏಳು ವಾರಕ್ಕಾಗೋಷ್ಟು ಒಂದೆರಡು ಹಣ್ಣಾಗಿರೋದು, ಇನ್ನೊಂದು ಸ್ವಲ್ಪ ಒಂದೊಂದು ಒಂದೊಂದು ಹಣ್ಣು ಹಣ್ಣಾಗ್ತಿರೋದು ಕಾಯಿ ಈ ಥರ ಎಲ್ಲ ತಂದು ಇಟ್ಕೊಂಡ್ರೆ ನಾವು ಡೈಲಿ ಒಂದೊಂದು ಕುಯ್ಕೊಂಡು ತಿನ್ಬೋದು ಅಂತ ಅಂದ್ಬಿಟ್ಟು. ಹಾಗೆ ಸಿಪ್ಪೆ ಎಲ್ಲ ಹೊರದ್ಮೇಲೆ ಅದ್ರದ್ದು ಸ್ವಲ್ಪ ಹಾಲಲ್ದು ಅದಂಗೆ ಅಂಟಿರುತ್ತೆ ಅಂತ ನಾನು ಒಂದ್ಸಲ ವಾಶ್ ಮಾಡ್ಕೊಳ್ತೀನಿ. ಇಲ್ಲಾಂತಂದರೆ ನಾಲ್ಗೆ ಎಲ್ಲ ಒಂದು ಸ್ವಲ್ಪ ಕಿರಿಕಿರಿ ಅನಿಸ್ತಾ ಇರುತ್ತೆ, ಅದಕ್ಕೋಸ್ಕರ. ಹಾಗೆ ಇದರಲ್ಲಿ ಸೀಡ್ಸೇ ಇರಲಿಲ್ಲ, ಸೀಡ್ಲೆಸ್ ಪರಂಗಿ ಹಣ್ಣು ಪಪಾಯ ಅಂತಲೇ ಹೇಳ್ಬೋದು ಇದನ್ನು. ಅಷ್ಟೊಂದೆಲ್ಲ ಸೀಡ್ಸ್ ಇರಲಿಲ್ಲ, ಬಟ್ ಹಣ್ಣು ಮಾತ್ರ ತುಂಬಾ ಟೇಸ್ಟಿಯಾಗಿತ್ತು. ಮುಂಚೆ ಎಲ್ಲ ಪರಂಗಿ ಹಣ್ಣು ಅಂತಂದ್ರೆ ಅದು ತುಂಬ ಬೀಜ ಇರುತ್ತೆ ಅಂತಲೇ ಎಷ್ಟೊಂದು ಜನ ತಿನ್ನೋಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ರು. ಇವಾಗಂತೂ ಸೀಡ್ಲೆಸ್ ಪಪಾಯ ಕೂಡ ಬಂದಿದೆ, ತುಂಬಾ ಖುಷಿ ಆಗುತ್ತೆ. ಬಟ್ ಪ್ಯೂರಾಗಿ ಗಿಡದಲ್ಲೇ ಹಣ್ಣಾಗಿರೋಂಥ ಸಿಕ್ಕಿದ್ರೆ ತುಂಬ ಒಳ್ಳೇದಲ್ವ. ಈ ಥರ ಔಷಧಿ ಎಲ್ಲ ಹಾಕಿ ಹಣ್ಣಾಗಿರೋದಿದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಷ್ಟೇನೆ. ಅದರಲ್ಲೂ ಈ ಥರ ಹಣ್ಣಂತೂ ನಾವು ಮಾರ್ನಿಂಗ್ ಟೈಮ್ ಒಂದು ತಿಂಡಿಗೆ ಯಾವುದಾದ್ರೂ ಒಂದು ಇರಲೇಬೇಕು ನಮ್ಮನೇಲಂತೂ. ಇದಿಲ್ಲ ಅಂತಂದ್ರೂ ಆ್ಯಪಲಾದ್ರು ಕಟ್ ಮಾಡ್ಕೊಂಡು ತಿಂತಾರೆ ಎಲ್ಲರೂ. ಅದಕ್ಕೆ ಪರಂಗಿ ಎಣ್ಣೆ ನಾನು ಕಟ್ ಮಾಡಿಟ್ಟೆ, ಬೇಕ್ರಿಗೆ ತೊಗೊಂಡು ಹೋಗ್ಬಿಡೋಣ ಅಂತಂದ್ಬಿಟ್ಟು. ಹಾಗೆ ಪುಳಿಯೋಗರೆಗೆಲ್ಲ ರೆಡಿಯಾಗಿತ್ತಲ್ಲ, ಅದಕ್ಕೆ ಅದನ್ನು ಅನ್ನಕ್ಕೆ ಹಾಕಿ ಕಲಿಸ್ಕೊಂಡು ತೊಗೊಂಡು ಹೋಗ್ತಿದ್ದೀನಿ. ನಮ್ಮ ಮನೇಲಿ ಹೆಂಗೆ ಅಂತಂದರೆ, ಈಗ ಒಬ್ಬೊಬ್ರು ಒಂದೊಂದು ಮನೇಲಿ ಪುಳಿಯೋಗರೆ ಅಂತಂದರೆ ಅನ್ನ ಬೇರೆ ಹುಳಿ ಬೇರೆ ಸಪ್ರೇಟ್ ಮಾಡಿರ್ತಾರೆ ಅಲ್ವಾ. ಅನ್ನ ಹುಳಿ ಹಾಕೊಟ್ರೆ ಕಲ್ಸ್ಕೊ ತಿಂತಾರೆ. ನಮ್ಮ ಮನೇಲಿ ಹಂಗಲ್ಲ, ನಾವೇ ಕಲಸಿ ಇಟ್ಟಿರಬೇಕು ಪುಳಿಯೋಗರೆನ, ಹಂಗಾದ್ರೆ ಮಾತ್ರ ತಿಂತಾರೆ. ಅವರೇ ಕಲ್ಸ್ಕೊಂಡು ತಿನ್ನೋದು ಅಂತಂದರೆ ಕಲ್ಸ್ಕೊಬರೋದಲ್ವಾ, ಅದನ್ನು ಮಿಕ್ಸ್ ಮಾಡ್ಕೊಬರೋದಲ್ವಾ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಸುಮ್ಮನೆ ಇನ್ನೊಂದ್ಸಲ ಏನು ಇದು ಮಾಡೋದು ಅಂತಂದ್ಬಿಟ್ಟು ನಾನೇ ಎಲ್ಲನೂ ಹನ್ ರೈಸ್ಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಒಂದು ಸ್ವಲ್ಪ ನಂದು ಮಂಡ್ಯ ಭಾಷೆ, ಹಾಸನ್ ಭಾಷೆ ಎಲ್ಲ ಮಿಕ್ಸ್ ಆಗಿ ಒಂದೊಂದ್ಸಲ ಒಂದೊಂದು ವರ್ಡ್ ಯಾವ್ಯಾವ ಥರನೋ ಬರುತ್ತೆ. ಬಟ್ ನಾವು ಎಷ್ಟೇ ಅಫಿಷಿಯಲಿ ಮಾತಾಡೋಕ್ಕೋದ್ರೆ ಖಂಡಿತ ಆಗಲ್ಲ. ಯಾಕಂತಂದರೆ ನಾವು ಡೈರೆಕ್ಟಾಗಿ ಹೇಗೆ ನಾವು ಕಾನ್ವರ್ಸೇಷನ್ ಮಾಡ್ತೀವಿ ಅದೇ ರೀತಿ ಮಾಡಬೇಕಾಗುತ್ತೆ ನಿಮ್ಮ ಜೊತೆನೇ. ಆವಾಗಲೇ ಒಂದು ನಮ್ಮ ನಿಮ್ಮ ಮಧ್ಯೆ ಒಂದು ಬಾಂಡಿಂಗ್ ಅಂತ ಬೆಳೆಯೋದು. ಈ ವಿಡಿಯೋದಲ್ಲೇ ಒಂಥರ ಮಾತಾಡೋದು, ನಮ್ಮ ರಿಯಲ್ ಲೈಫಲ್ಲೇ ಒಂಥರ ಇರೋದು, ಆ ಥರ ಮಾಡಿದರೆ ನನಗೆ ನಾನೇ ಎಲ್ಲ ಅನಿಸ್ತಾ ಇರುತ್ತೆ. ಅದಕ್ಕೆ ಒಂದೊಂದ್ಸಲ ನಾನು ಹೇಗೆ ಆಡು ಭಾಷೆಯಲ್ಲಿ ಮಾತಾಡ್ತೀನಿ ಅದೇ ರೀತಿ ಮಾತಾಡ್ಬಿಡ್ತೀವಿ. ನಾವು ಎಷ್ಟೇ ಓದಿರ್ಬೋದು, ಎಷ್ಟೇ ಅಫಿಷಿಯಲ್ ಇರ್ಬೋದು, ಇಲ್ಲ ಅಂದರೆ ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್ ಇರ್ಬೋದು, ಬಟ್ ನಮ್ದು ಆಡು ಭಾಷೆ ಏನಿರುತ್ತೆ ಅದೇ. ನಾವು ಮನೇಲಿ ಯಾವ ರೀತಿ ಲ್ಯಾಂಗ್ವೇಜಸ್ನ ಯೂಸ್ ಮಾಡ್ತಿರ್ತೀವಿ ಅದೇ ರೀತಿ ಲ್ಯಾಂಗ್ವೇಜಸ್ನ ನಾವು ಕೂಡ ವೀಡಿಯೋದಲ್ಲಿ ಅಂದರೆ ವೀಡಿಯೋಗೆ ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ಯೂಸ್ ಮಾಡ್ತಿರ್ತೀವಿ. ನೀವು ಕೆಲವೊಂದ್ಸಲ ನೋಡಿರ್ಬೋದು, ನಾನು ಡೈರೆಕ್ಟ್ ಮಾತಾಡೋದೇ ಸ್ವಲ್ಪ ಬೇರೆ ಥರ ಇರುತ್ತೆ. ಆ ವಾಯ್ಸ್ ಓವರಲ್ಲಿ ಏನಂದ್ರೆ ಸ್ವಲ್ಪ ಯೋಚನೆ ಮಾಡ್ತೀನಿ, ಏನಾರು ವರ್ಡ್ಸ್ ಏನಾದ್ರು ತಪ್ಪು ಹೇಳ್ಬಿಡ್ತೀನಿ. ಬಟ್ ಡೈರೆಕ್ಟ್ ಮಾತಾಡ್ಬೇಕಾದ್ರೆ ನಾನು ಆ ಥರ ಎಲ್ಲ ಯೋಚನೆ ಮಾಡಲ್ಲ. ನಂದೇನು ನಾರ್ಮಲ್ ಆಡು ಭಾಷೆ ಇದೆ ಅದೇ ರೀತಿ ಇದು ಮಾಡ್ಕೊಳ್ತೀನಿ. ಹಾಗೆ ನಾನು ತಿಂಡಿ ತಿನ್ಕೊಂಡು ಬೇಕ್ರಿಗೆ ಹೋಗಿ ತಿಂಡಿ ಕೊಟ್ಬಿಟ್ಟು ಬಂದೆ. ಮಧ್ಯಾಹ್ನ ಅಡುಗೆ ಪ್ರಿಪೇರ್ ಮಾಡ್ಕೊಂಡು ಹೋಗ್ಬಿಡೋಣ ಅಂತಂದ್ಬಿಟ್ಟು. ಇವಾಗ ಅವರೆಕಾಳು ಸೀಸನ್ ಅಲ್ವಾ, ಅದಕ್ಕೆ ಅವರೆಕಾಳು ಈ ಥರ ತಂದಿಟ್ಬಿಟ್ಟು ಬಿಡಿಸಿಟ್ಕೊಬಿಡ್ತೀವಿ. ಯಾಕಂದ್ರೆ ಅದು ಕೊಳ್ತೋಗ್ಬಿಟ್ರೆ ಅಂತ ಅಂದ್ಬಿಟ್ಟು ಬಿಡಿಸಿಟ್ರೆ ಈ ಥರ ಒಂದು ಹದಿನೈದು ದಿನದವರೆಗೂ ಇರ್ಬೋದು. ಈ ಕಾಳು ಮೇಲೆ ಈ ಥರ ಕಪ್ಪು ಕಪ್ಪುಗೆ ಒಂಥರ ಇರುತ್ತೆ. ಇದನ್ನೆಲ್ಲ ಏನು ಮಾಡ್ತಾರೆ, ಸ್ವಲ್ಪ ಜನ ಇಗ್ನೋರ್ ಮಾಡ್ತಾರೆ, ಏನಾಗಿರಲ್ಲ ಅಂತ. ಬೇಕಾದ್ರೆ ಅದನ್ನು ಚಿವುಟ್ಬಿಟ್ಟು ನೋಡಿ, ಅದರೊಳಗಡೆ ಅದು ಕಾಳೆ ಕೊಳ್ತೋಗಿರುತ್ತೆ ಗೊತ್ತಾ, ಒಂದೊಂದು ಕಾಳಲ್ಲಿ ಹುಳ ಕೂಡ ಇರುತ್ತೆ ಅದರೊಳಗಡೆ. ಅದಕ್ಕೋಸ್ಕರ ಈ ಥರ ಕಾಳು ಆಗಿರೋದೆಲ್ಲ ನಾವು ತೆಗ್ದ್ಬಿಟ್ರೆ ತುಂಬ ಒಳ್ಳೆಯದು. ನನಗೂ ಮುಂಚೆ ಗೊತ್ತಿರೋದಿಲ್ಲ, ನಮ್ಮ ಅಜ್ಜಿ ಹೇಳ್ಕೊಟ್ರು ನನಗೆ. ಹಾಗೆ ಅವರೆಕಾಳು ಇತ್ತಲ್ಲ, ಅದಕ್ಕೆ ಆಲೂಗೆಡ್ಡೆ ಮತ್ತು ಈ ಚಪ್ರದ ಅವರೆಕಾಯಿ ಇತ್ತಲ್ಲ ಅದನ್ನೆಲ್ಲ ಹಾಕ್ಬಿಟ್ಟು ಸಾಂಬಾರು ಮಾಡಿಕೊಂಡೆ. ಈ ಥರ ಸಿಂಪಲ್ ಸಾಂಬಾರುಗಳಾದರೆ ಮಾಡ್ಕೋಬೋದು. ಮುಂಚೆ ಎಲ್ಲ ನಿಜ ನನಗೆ ತರಕಾರಿ ಸಾಂಬಾರನ್ನೇ ಮಾಡೋಕ್ಕೆ ಬರ್ತಾ ಇರಲಿಲ್ಲ ಗೊತ್ತಾ, ಅದು ಹೇಗೆ ಕಲಿತೆ ಅಂತ ನನಗೂ ಗೊತ್ತಿಲ್ಲ. ಅದೇ ಆಡ್ತಾ ಆಡ್ತಾ ರಾಗ
ನರಳ್ತಾ ನರಳ್ತಾ ರೋಗ ಅಂತ ಹೇಳ್ತಾರಲ್ಲ.
ಅದೇ ರೀತಿ ಆಯಿತು. ಮಾಡ್ತಾ ಮಾಡ್ತಾ ನನಗೂ ಕೂಡ ಅಡುಗೆ ಎಲ್ಲ ಸ್ವಲ್ಪ ಇಂಪ್ರೂವ್ಮೆಂಟ್ ಆಯಿತು. ಅದರಲ್ಲೂ ನಾನು ಎಜುಕೇಷನ್ ಮುಗಿಸ್ಕೊ ಬಂದಮೇಲೆ ನಾನು ಸ್ವಲ್ಪ ಕಂಪ್ಲೀಟಾಗಿ ಅಡುಗೆ ಎಲ್ಲ ಕಲ್ತಿದ್ದು ಅಂತಲೇ ಹೇಳ್ಬೋದು. ಮುಂಚೆ ಎಲ್ಲ ನಾನು ತರಕಾರಿ ಸಾಂಬಾರು ಮಾಡಿದ್ರೆ ನಮ್ಮಪ್ಪ ಒಂದು ಸ್ವಲ್ಪ ಇನ್ನೂ ಏನೋ ಮಾಡು ಅಂತ ಅಂತೀರಷ್ಟೇ, ಬಟ್ ನನ್ನ ತಮ್ಮ ನಿಜವಾಗ್ಲೂ ಚೆನ್ನಾಗಿಲ್ಲ ಅಂತಲೇ ಹೇಳ್ತಾ ಇದ್ದ. ನನಗೂ ಕೂಡ ಒಂದೊಂದ್ಸಲ ಟೇಸ್ಟ್ ಮಾಡಿದಾಗ ಚೆನ್ನಾಗಿಲ್ಲ ಅಂತ ಅನಿಸ್ತು. ಬಟ್ ನನಗೆ ಏನೇನು ಹಾಕಬೇಕು ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಬೆಳ್ಳುಳ್ಳಿ ಹಾಕಬೇಕಾ, ಜೀರಿಗೆ ಹಾಕಬೇಕಾ, ಏನು ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಅದು ನಮ್ಮ ಅಮ್ಮನ ಹತ್ರನೂ ಕೇಳ್ತಾ ಇರಲಿಲ್ಲ. ನಾನೇ ಕಲಿಬೇಕು ಅನ್ನೋ ಹಠ ನನಗೆ ಜಾಸ್ತಿ. ಒಂದಿನ ನಮ್ಮ ಅಜ್ಜಿ ನನಗೆ ಹೇಳ್ಕೊಟ್ರು ತರಕಾರಿ ಸಾರಿಗೆ ಯಾವ ರೀತಿ ಮಸಾಲೆ ಹಾಕ್ಕೋಬೇಕು, ಮಟನ್ ಸಾರು ಅಥವಾ ಈ ಕಾಳೆಲ್ಲ ಹಾಕೊಳ್ಳೋ ಸಾರಾಗೆ ಯಾವ ರೀತಿ ಮಸಾಲೆ ಹಾಕೋಬೇಕು ಅಂತ. ಆವಾಗಲಿಂದ ಇದೇ ರೀತಿ ಫಾಲೋ ಮಾಡ್ಕೊಬಂದಿನಿ. ಒಂದು ರೇಂಜ್ಗೆ ಪರವಾಗಿಲ್ಲ ಅಡುಗೆ ಮಾಡೋದ್ರಲ್ಲಿ ಇವಾಗಂತೂ ಮುಂಚೆಗಿಂತ ಹೋಲಿಸ್ಕೊಂಡ್ರೆ. ಹಾಗೆ ಅಡುಗೆ ಎಲ್ಲ ಒಂದೇ ಸಲ ನಾನು ವಿಷಲ್ ಹಾಕ್ಸ್ಕೊಬಿಡ್ತೀನಿ ಈ ಥರ ತರಕಾರಿ ಎಲ್ಲ ಆಯಿತು ಅಂತಂದರೆ. ಯಾಕಂದರೆ ಸ್ವಲ್ಪ ಬೇಗ ಆಗಲಿ ಅಂತಂದ್ಬಿಟ್ಟು ಬೇಗ ಊಟ ತೊಗೊಂಡು ಹೋಗಬೇಕಾಗಿತ್ತು ಬೇಕ್ರಿಗೆ, ಅದಕ್ಕೋಸ್ಕರ. ಈಗ ನಾವು ಈ ತಪ್ಪಲಿಲೆಲ್ಲ ಮಾಡ್ತೀವಿ ಅಂತಂದರೆ ಆ ತರಕಾರಿ ಎಲ್ಲ ಬೇಯೋಷ್ಟರಲ್ಲೇ ತುಂಬ ಟೈಮ್ ಆಗಿಬಿಟ್ಟಿರುತ್ತೆ. ಇದು ಒಂದೇ ಸಲ ಏನೇನು ಮಸಾಲೆ ಇತ್ತೆಲ್ಲ ಹಾಕಿ ಉಪ್ಪು ಹುಳಿ ಖಾರ ಎಲ್ಲ ಹಾಕ್ಬಿಟ್ರೆ ಒಂದೆರಡು ವಿಷಲ್ ಕೂಗಿಸ್ಕೊಬಿಟ್ರೆ ತುಂಬಾ ಬೇಗ ಆಗುತ್ತೆ. ಅದಕ್ಕೋಸ್ಕರ ಬೇ ಇಲ್ಲಿ ಕುಕ್ಕರಲ್ಲೇ ಮಾಡ್ಕೊಳ್ತೀನಿ. ಹಾಗೆ ಇನ್ನೊಂದು ಸೈಡಿಗೆ ನಾನು ಮುದ್ದೆನ ಇಟ್ಕೊಳ್ತಿದ್ದೀನಿ. ನಮ್ಮ ಮನೇಲಿ ಮಸ್ಟ್ ಆ್ಯಂಡ್ should ನಮ್ಮಪ್ಪ ಇತ್ತು ಅಂತಂದರೆ ಮಧ್ಯಾಹ್ನ ರಾತ್ರಿ ಕಂಪಲ್ಸರಿ ಮುದ್ದೆ ಇರಲೇಬೇಕು. ನನ್ನ ಹಸ್ಬೆಂಡ್ ಮನೇಲೂ ಅಷ್ಟೇನೆ, ನೈಟ್ ಟೈಮ್ ಅಂತೂ ಕಂಪಲ್ಸರಿ ಮುದ್ದೆ ಬೇಕೇ ಬೇಕಿರುತ್ತೆ ನನ್ನ ಹಸ್ಬೆಂಡ್ಗೆ. ಆ ಮಧ್ಯಾಹ್ನ ಟೈಮ್ ಇಲ್ಲ ಅಂದರೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ತಾರೆ ಅವ್ರು, ಯಾಕಂದರೆ ಅವ್ರು ಊಟಕ್ಕೆ ಬರ್ತಿದ್ದಿದ್ದೇ ಅಪರೂಪ ಅಲ್ವಾ, ಅದಕ್ಕೋಸ್ಕರ. ಬಟ್ ನೈಟ್ ಟೈಮ್ ಅಂತೂ ಕಂಪಲ್ಸರಿ ಇರಲೇಬೇಕು. ಇಲ್ಲಿ ನಮ್ಮ ಮನೇಲಿ ಮಧ್ಯಾಹ್ನ ನೈಟ್, ಯಾಕಂದರೆ ಬೇಕ್ರಿಲಿ ಮನೆಯಲ್ಲೇ ಊಟ ತೊಗೊಂಡು ಹೋಗೋದಲ್ವ ಬೇಕ್ರಿಗೆ, ಅಂದರೆ ಅವ್ರು ಹೋಟೆಲಲ್ಲೆಲ್ಲ ಮಾಡಲ್ಲ ಅಲ್ವಾ, ಅದಕ್ಕೋಸ್ಕರ ಮಧ್ಯಾಹ್ನ ನೈಟು ಎರಡು ಟೈಮು ನಾವು ಮುದ್ದೆ ಮಾಡ್ಕೊಳ್ತೀವಿ. ಇವಾಗ ನಾನಿರೋದಕ್ಕೆ ಮಧ್ಯಾಹ್ನ ಟೈಮ್ ಮಾಡ್ತಿರೋದಷ್ಟೇ. ನಮ್ಮ ಅಮ್ಮ ಇದ್ರೆ ಪಾಪ ಅವ್ರ ಮನೆಗೆ ಬಂದು ಮಾಡ್ಕೊಂಡು ಹೋಗೋಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ ಒನ್ ಟೈಮ್ ನಮ್ಮ ಅಪ್ಪ ಹೋಟ್ಲಲ್ಲಿ ತಿನ್ಕೊಳ್ತಾರೆ, ನೈಟ್ ಟೈಮ್ ಮಾತ್ರ ಅಮ್ಮನೇ ಬಂದು ಮಾಡ್ತಾರೆ. ಈ ಅಡುಗೆ ಮಾಡ್ತಾ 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 ಶೆಲ್ಫ್ ಎಲ್ಲನೂ ಅಲ್ಲೇ ಕ್ಲೀನ್ ಮಾಡ್ಕೊಬಿಟ್ರೆ ಏನೋ ಒಂಥರ ಮನ್ಸಿಗೆ ಸಮಾಧಾನ. ಇಲ್ಲ ಅಂದರೆ ಊಟ ಮಾಡ್ಕೊಂಡು ಆದಮೇಲೆ ಕ್ಲೀನ್ ಮಾಡೋಣ ಅಂದ್ಕೊಂಡು ಅಡುಗೆ ಮನೆಗೆ ಬಂದರೆ ಮೂಡೇ ಆಫ್ ಆಗಿಬಿಡುತ್ತೆ. ಯಾಕಂದರೆ ಊಟ ಮಾಡ್ಕೊಂಡು ಆದಮೇಲೆ ನಿದ್ದೆಗೆ ಎಳೀತಾ ಇರುತ್ತೆ, ಅವಾಗೆಲ್ಲ ಕ್ಲೀನ್ ಮಾಡಬೇಕು ಅಂತ ಅನಿಸ್ತಾರಲ್ಲ, ಅದಕ್ಕೆ ನಾನು ಅಲ್ಲಲ್ಲೇ ಆದಷ್ಟು ಪಾತ್ರೆ ಎಲ್ಲ ತೊಳ್ಕೊಬಿಡ್ತೀನಿ, ಅಲ್ಲಲ್ಲೇ ಕೌಂಟರ್ ಟಾಪ್ ಎಲ್ಲ ನಾನು ಕ್ಲೀನ್ ಮಾಡ್ಕೊಬಿಡ್ತೀನಿ. ಹಾಗೆ ಮೀಶೋಯಿಂದ ಒಂದು ಪ್ರಾಡಕ್ಟ್ನ ಬುಕ್ ಮಾಡಿದ್ದೆ, ಅಮ್ಮನ ಅಮ್ಮನ ಕಿಚನ್ಗೆ ಒಂದು ಆ್ಯಡ್ ಮಾಡೋಣ ಅಂತ ಅಂದ್ಬಿಟ್ಟು. ಸ್ಟ್ಯಾಂಡ್ ಇದು ವೈಟ್ ಸ್ಟ್ಯಾಂಡು, ನನಗೇನು ತುಂಬಾ ಚೆನ್ನಾಗಿದೆ ಅಂತ ಅನಿಸ್ತು. ನಾನೊಂದು ಬುಕ್ ಮಾಡಿಕೊಂಡೆ ಅಲ್ಲಿ ನಮ್ಮನೆಗೆ ಅಂತಂದ್ಬಿಟ್ಟು, ಇಲ್ಲೊಂದು ಬುಕ್ ಮಾಡಿದ್ದೆ ಅಮ್ಮಂಗೆ. ಆ್ಯಕ್ಚುಲಿ ಮೀಶೋದಲ್ಲಿ ಇವಾಗಂತೂ ಎಷ್ಟು ಚೆನ್ನಾಗಿರೋ ಕ್ವಾಲಿಟಿ ಐಟಮ್ಸ್ ಬಿಡ್ತಿದ್ದಾರೆ ಅಂತಂದರೆ ನಾವು ನೀಟಾಗಿ ರಿವ್ಯೂಸ್ ನೋಡಿ ತೊಗೋಬೇಕಷ್ಟೇನೆ. ತುಂಬಾ ಚೆನ್ನಾಗಿದೆ. ಅದ್ರ ಮುಂದೆ ಈಗ ಫ್ಲಿಪ್ಕಾರ್ಟ್, ಅಮೆಝಾನ್ ಎಲ್ಲ ದಬಾಕೋಬಿಟ್ಟಿದೆ ಅಂತಲೇ ಹೇಳ್ಬೋದು ಒಂದು ಪ್ರಕಾರದಲ್ಲಿ. ಎಲ್ಲಿ ನೋಡಿದ್ರು ಮೀಶೋ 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 ಪ್ರಾಡಕ್ಟ್ಸೇ ಮಿಂಚ್ತಿದೆ ಇವಾಗಂತೂ. ಹಾಗೆ ನಿಮಗೇನಾದ್ರೂ ಈ ಸ್ಟ್ಯಾಂಡ್ದು ಲಿಂಕ್ ಬೇಕು ಅಂದರೂ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಹೋಗಿ ನೀವು ಬೈ ಮಾಡ್ಬೋದು. ತುಂಬಾ ಅಫೋರ್ಡಬಲ್ ಪ್ರೈಸಲ್ಲಿ ಇದೆ ಅಂತಲೇ ಹೇಳ್ಬೋದು. ತ್ರೀ ಫಿಫ್ಟಿ ಒಳಗಡೆನೇ. ಅದೇ ನೀವು ಇದನ್ನೇನಾದ್ರೂ ಫ್ಲಿಪ್ಕಾರ್ಟ್ ಅಮೆಜಾನ್ನಲ್ಲಿ ನೋಡಿದ್ರಿ ಅಂತಂದರೆ ಒಂದು ಫೋರ್ ಹಂಡ್ರೆಡ್ ಎಬೋ ಇದೆ, four hundred four fifty five ಫಿಫ್ಟಿವರೆಗೂ ಇದೆ. ಬಟ್ ಮೀಶೋದಲ್ಲಿ ತುಂಬಾ ಅಫೋರ್ಡಬಲ್ ಪ್ರೈಸ್ಗೆ ತುಂಬ ಚೆನ್ನಾಗಿರೋಂಥದ್ದು ಸಿಕ್ತು ಅಂತಲೇ ಹೇಳ್ಬೋದು. ಅದಕ್ಕೆ ಫಸ್ಟು ನಾನು ತರಿಸ್ಕೊಂಡೆ, ಆಮೇಲೆ ಅದನ್ನು ಕ್ವಾಲಿಟಿ ಎಲ್ಲ ಅಮ್ಮ ನೋಡಿಬಿಟ್ಟು ನನಗೊಂದು ಬುಕ್ ಮಾಡೋ, ತುಂಬಾ ಚೆನ್ನಾಗಿದೆಯಲ್ಲ ಅಂತಂದರು. ಅದಕ್ಕೋಸ್ಕರ ಅಮ್ಮಂಗೂ ಒಂದು ತರಿಸ್ಕೊಟ್ಟೆ. ಈ ಕಿಚನ್ಗಳಿಗಂತೂ ನಾವು ಎಷ್ಟೇ ಏನೇ ತಂದಿಟ್ರು ಇನ್ನೂ ಏನೋ ತರಬೇಕು ಇನ್ನೂ ಏನೋ ತರಬೇಕು ಅಂತ ಅನಿಸ್ತಾ ಇರುತ್ತೆ. ಇನ್ನೂ ಎಲ್ಲೆಲ್ಲಾರು ಒಂದೊಂದು ಕಡೆ ಆ ಸ್ಪೇಸ್ ಎಲ್ಲ ಖಾಲಿ ಉಳಿತಾನೆ ಇರುತ್ತೆ ನನಗಂತೂ. ಈಗ ನಮ್ಮ ಅಮ್ಮಂದು ಕಿಚನ್ ಸ್ವಲ್ಪ ಜಾಸ್ತಿ ದೊಡ್ಡದು ಅಲ್ವಾ ಅಮ್ಮರ ಮನೇಲಿ, ಎಲ್ಲ ಸ್ವಲ್ಪ ಖಾಲಿ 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 ಅನಿಸ್ತಾ ಇರುತ್ತೆ. ಅದಕ್ಕೆ ಏನಾದರೂ ನಾನು ತಂದು ಇಡ್ತಾ ಇರಬೇಕು ಅಂತ ಅನ್ಸಿರುತ್ತೆ. ನಮ್ಮಮ್ಮ ಜಾಸ್ತಿ ಐಟಮ್ಸ್ ಎಲ್ಲ ಇಡ್ಬೇಡ, ನಂಗೆ ಕ್ಲೀನ್ ಮಾಡೋಕ್ಕಾಗಲ್ಲ ಅಂತಿರ್ತಾರೆ. ಆ ಸ್ಟ್ಯಾಂಡ್ನ ನೋಡ್ತಿದ್ದೆ ಎಲ್ಲಿ ಕರೆಕ್ಟಾಗಿ ಫಿಟ್ ಆಗುತ್ತೆ ಅಂತ ಅಂದ್ಬಿಟ್ಟು, ಈ ಕಡೆ ಆಗುತ್ತಾ ಈ ಕಡೆ ಆಗುತ್ತಾ, ಈ ಕಡೆ ಆದರೆ ಸ್ವಲ್ಪ ಗ್ಯಾಸ್ ಎಲ್ಲ ತಾಗೋ ಚಾನ್ಸಸ್ ಇರುತ್ತೆ ಅಂತ ಅಂದ್ಬಿಟ್ಟು ಈ ಕಡೆ ಸೈಡ್ಗೆ ಇಟ್ಕೊಂಡೆ ನಾನು. ಹಾಗೆ ಇದಕ್ಕೆ ಈ ಕಾಫಿ, ಶುಗರು, ಟೀ ಪೌಡರು ಮತ್ತು ಆ ಬೆಲ್ಲದ ಪೌಡರು ಅದನ್ನೆಲ್ಲ ಇಟ್ಕೊಂಡೆ ನಾನು. ಅದೇ ಅದಕ್ಕೆ ಅದು ಫಿಟ್ ಅಂತ ಅನಿಸ್ತು ನನಗೆ. ಅದಕ್ಕೋಸ್ಕರ ಬೇಕಾದ್ರೆ ಆಯಿಲ್ ಬಾಟಲ್ಸು, ಈ ಸಾಲ್ಟು ಇದೆಲ್ಲ ಇಟ್ಕೋಬೋದು. ಬಟ್ ಅದಕ್ಕೆ ಬೇರೆ ಸ್ಟ್ಯಾಂಡ್ ಇತ್ತಲ್ಲ, ಅದಕ್ಕೋಸ್ಕರ ಈ ಕಡೆದು ಇಟ್ಕೊಂಡೆ. ಹಾಗೆ ಆ ತುಪ್ಪದ ಬಾಕ್ಸ್ ಇತ್ತಲ್ಲ, ಅದು ಅಲ್ಲಿ ನೀಟಾಗಿ ಫಿಟ್ ಆಗ್ತಾ ಇರಲಿಲ್ಲ, ಹೋಗ್ಲಿ ಅಂತ ಹಂಗೆ ಅಡ್ಜಸ್ಟ್ ಮಾಡಿ ಇಟ್ಟಿದ್ದೆ. ಸ್ವಲ್ಪ ಕಂಜೆಸ್ಟೆಡ್ ಅನಿಸ್ತಾ ಇತ್ತು, ಅದಕ್ಕೆ ಅದನ್ನು ಈ ಕಡೆ ಶಿಫ್ಟ್ ಮಾಡಿಕೊಂಡೆ. ಹಾಗೆ ನಾನು ನಿಮಗೆ ನಿಮ್ಗೆ ಇವಾಗ ಇನ್ನೊಂದು ಪ್ರಾಡಕ್ಟ್ ತೋರಿಸ್ತೀನಿ. ಇದನ್ನು ಆಲ್ರೆಡಿ ಓಪನ್ ಮಾಡಿ ನಮ್ಮಮ್ಮ ಇಟ್ಬಿಟ್ಟಿದ್ದಾರೆ. ಇದು ನಮ್ಮಮ್ಮ ಆರ್ಡರ್ ಮಾಡ್ಕೊಂಡಿದ್ದು. ನಾನು ಯಾಕಮ್ಮ ಇದನ್ನೆಲ್ಲ ಆರ್ಡರ್ ಮಾಡ್ತೀಯಾ ಅಂತ ಅಂತಿದ್ದೆ. ಬಟ್ ಬಂದಮೇಲಂತೂ ನಿಜವಾಗ್ಲೂ ನಾನು ಫಿದಾ ಆಗ್ಬಿಟ್ಟೆ ಇದಕ್ಕೆ. ಎಷ್ಟು ಚೆನ್ನಾಗಿದೆ ನೋಡಿ, ಕ್ಯೂಟಾಗಿ ಒಂದು ನಾಲ್ಕು ಬಾಕ್ಸು ಹಿಡಿಯುತ್ತೆ ಹಿಡಿಯುತ್ತೆ ನಾವೇನಾದ್ರು ಇಟ್ವಿ ಅಂತಂದರೆ. ಇದು ಒಂದೇ ಬಾಕ್ಸಲ್ಲಿ ನಾಲ್ಕು ಕಂಪಾರ್ಟ್ಮೆಂಟ್ ಥರ ಕೊಟ್ಟಿದ್ದಾರೆ. ಒಂದು ನಾಲ್ಕು ಟೈಪ್ಸ್ ದಿನಸಿನ ನಾವು ಇದರೊಳಗಡೆ ಹಾಕಿ ಇಟ್ಕೋಬೋದು ಒಂದೇ ಬಾಕ್ಸಲ್ಲಿ. ಈ ಥರದ ಒಂದು ಮೂರೋ ನಾಲ್ಕು ಬಾಕ್ಸ್ ಮನೇಲಿ ಇದ್ಬಿಟ್ರೆ ನಮಗೆ ಎಕ್ಸ್ಟ್ರಾ ಬಾಕ್ಸಸ್ಸೇ ಬೇಡ, ತುಂಬಾ ಚೆನ್ನಾಗಿರುತ್ತೆ. ಆದಷ್ಟು ಆಲ್ಮೋಸ್ಟ್ ಇದು ಅರ್ಧ ಅರ್ಧ ಕೆ ಜಿಯಷ್ಟು ಒಂದೊಂದು ಸೈಡ್ ಹಿಡಿಯುತ್ತೆ, ಒಂದೊಂದು ಬಾಕ್ಸ್ ಒಳಗೆ ಒಂದು ಅರ್ಧ ಅರ್ಧ ಕೆ ಜಿಯಷ್ಟು ಒಂದೊಂದು ದಿನಸಿ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ನನಗಂತೂ ಸಖತ್ ಕ್ಯೂಟ್ ಅಂತ ಅನಿಸ್ತು. ಆರ್ಡರ್ ಮಾಡಿದಾಗ ಯಾಕಾದರೂ ಮಾಡಾಯಿತು ನಮ್ಮಮ್ಮ, ಸುಮ್ಮನೆ ವೇಸ್ಟ್ ಅಲ್ಲ ಅಂತ ಅಂದ್ಕೊಳ್ತಿದ್ದೆ. ಬಟ್ ಅದು ಬಂದಮೇಲಂತೂ ಕ್ವಾಲಿಟಿ ಅಂತೂ ಹೇಳಂಗೆ ಇಲ್ಲ, ತುಂಬ ಚೆನ್ನಾಗಿದೆ ಮಾತ್ರ. ತುಂಬ ಚೆನ್ನಾಗಿ ಕ್ಯಾಪು ಅಷ್ಟೇ ತುಂಬ ಫಿಟ್ಟಾಗಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಯಾವುದೇ ರೀತಿ ಗಾಳಿ ಎಲ್ಲ ಹೋಗೋ ಚಾನ್ಸ್ ಇಲ್ಲ, ಏರ್ ಟೈಟ್ ಕ್ಯಾಪ್ ಥರ ಕೊಟ್ಟಿದ್ರು. ಈ ನಾಲ್ಕು ಬಾಕ್ಸ್ ಎಲ್ಲ ಇಷ್ಟುದ್ದ ಇಡ್ತೀವಿ ನಾವು. ಇಲ್ಲಿ ನೋಡಿ, ಇಲ್ಲಿ ನಾಲ್ಕು ಬಾಕ್ಸ್ ಇದೆ ಅಂತಂದರೆ ನಿಜವಾಗ್ಲೂ ನಂಬಕ್ಕಾಗಲ್ಲ. ನಮ್ಮಮ್ಮ ಸ್ವಲ್ಪ ಹಳೆ ಬಾಕ್ಸ್ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ಖಾಲಿ ಮಾಡಬೇಕು ಅಂತ ಅಂದ್ಬಿಟ್ಟು ಇದನ್ನು ಆರ್ಡ್ರ್ ಮಾಡ್ಕೊಂಡ್ರು. ಅದನ್ನು ಅವ್ರು ನೋಡಿ ಇನ್ನೂ ಒಂದೆರಡು ಆರ್ಡ್ರ್ ಮಾಡಬೇಕು ಅಂತ ಅಂತಿದ್ದಾರೆ, ನೋಡಬೇಕು ಏನು ಮಾಡ್ತಾರೆ ಅಂತ ಅಂದ್ಬಿಟ್ಟು. ಹಾಗೆ ಈ ಕಡೆ ಮುದ್ದೆ ಎಲ್ಲನೂ ನಾನು ಕುದಿಯೋಕೆ ಇಟ್ಟಿದ್ನಲ್ಲ, ಅದೆಲ್ಲ ಕುದ್ದಿತ್ತು, ಅದಕ್ಕೋಸ್ಕರ ಅದನ್ನೆಲ್ಲ ತಿರುಕೊಳ್ತಿದ್ದೀನಿ. ಎಷ್ಟೊಂದು ಜನ ನೀವು ಕೇಳೋದು ನೋಡಿದ್ದೀನಿ, ನೀವು ಬಾಣ್ಲಿಲಿ ಮುದ್ದೆ ಮಾಡ್ತೀರಲ್ಲ, ಅದು ಚೆನ್ನಾಗಿ ಬೆಂದಿರುತ್ತಾ ಏನು ಅಂತ ಅಂದ್ಬಿಟ್ಟು. ನಾವು ಬೇಯಿಸೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ. ನಮ್ಮ ಮನೇಲಿ ಸ್ವಲ್ಪ ತೆಳುವಾಗಿ ತಿಂತಾರೆ ಮುದ್ದೆನ, ತುಂಬ ಗಟ್ಟಿಗಿದ್ರೆ ಅವ್ರಿಗೆ ಇಷ್ಟ ಆಗಲ್ಲ. ಅವಾಗಿನ ಕಾಲದಲ್ಲೆಲ್ಲ ಮುದ್ದೆನ ಗೋಡೆಗೊಡಿದ್ರೆ ವಾಪಸ್ ಬರಬೇಕು, ಆ ರೀತಿ ಇರಬೇಕು ಮುದ್ದೆ ಅಂತ ಹೇಳೋರು. ಬಟ್ ಇವಾಗ ಅಷ್ಟೊಂದೆಲ್ಲ ಯಾರು ಏನು ಕೇಳಲ್ಲ, ಕೆಲವು ಕಡೆ ಇರುತ್ತೆ ಆ ಥರ ಅಷ್ಟೇ. ಬಟ್ ನಮ್ಮನೇಲಿ ಸ್ವಲ್ಪ ಜಾಸ್ತಿ ತೆಳುಗಿದ್ರೆ ತುಂಬ ಇಷ್ಟ. ಅಂದರೆ ಅದನ್ನು ರೋಲ್ ಮಾಡಿಕೊಂಡು ಸಾರಲ್ಲಿ ಡಿಪ್ ಮಾಡಿ ಒಂದ್ಸಲ ನುಂಗ್ಬಿಟ್ರೆ ಗುಳುಮ್ ಅಂತ ಒಳಗಡೆ ಹೋಗ್ಬಿಡ್ಬೇಕು, ಆ ರೀತಿ ಇಷ್ಟಪಡ್ತಾರೆ ನಮ್ಮ ಮನೇಲಿ. ಅದಕ್ಕೆ ಸ್ವಲ್ಪ ತೆಳುವಾಗೆ ಮಾಡ್ಕೋತೀವಿ ಅಷ್ಟೇ. ಅದು ನಿಮಗೆ ಬೆಂದಿರಲ್ವೇನೋ ಅನ್ಸೋ ಥರ ಫೀಲ್ ಆಗ್ತಿರುತ್ತೆ, ಬಟ್ ಚೆನ್ನಾಗೇ ಬೇಯಿಸಿರ್ತೀವಿ ನಾವು. ಹಾಗೆ ಅಪ್ಪ ಅಮ್ಮ ಇಬ್ರಿಗೂ ಬೇಕರಿಗೆ ಊಟ ತೊಗೊಂಡು ಹೋಗ್ತಿದ್ದೀನಿ. ನಾನು ಊಟ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ಟೈಮ್ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಅವರಿಬ್ಬರಿಗೆ ಅಲ್ಲೇ ಊಟ ತೊಗೊಂಡೋಗ್ಬಿಟ್ಟು ಮಾಡಿಸ್ಬಿಟ್ಟು ಆಮೇಲೆ ಬಂದು ಊಟ ಮಾಡೋಣ ಅಂತಂದ್ಬಿಟ್ಟು ಅಂದ್ಕೊಂಡೆ. ಸರಿ ಆಯಿತು ಅಂತಂದ್ಬಿಟ್ಟು ಇವಾಗ ಬೇಕ್ರಿಗೆ ಹೋಗ್ತಿದ್ದೀನಿ. ಅಲ್ಲಿ ಅಮ್ಮ ಅಪ್ಪ ಇಬ್ಬರು ಹಿಂದೆ ಊಟ ಮಾಡ್ತಾಯಿದ್ರು. ಕಸ್ಟಮರ್ಸ್ ಎಲ್ಲ ಏನಿರಲಿಲ್ಲ. ಅದಕ್ಕೆ ರಿಲ್ಯಾಕ್ಸ್ ಆಗಿ ನಮ್ಮ ಅಮ್ಮ ಫೋನ್ ಫ್ರೀ ಬಿಟ್ಟಿದ್ರಲ್ಲ, ಇನ್ನೂ ಏನೇನು ಆರ್ಡ್ರ್ ಮಾಡಿದ್ದಾರೆ, ಏನೇನು ಬುಕ್ ಮಾಡಿದ್ದಾರೆ, ಏನೇನಿದೆ ಅಂತಂದ್ಬಿಟ್ಟು ನೋಡ್ತಿದ್ದೆ. ನಮ್ಮಮ್ಮ ಎಷ್ಟೋ ಸಲ ಅಂತಿರ್ತಾರೆ, ನಿಮ್ಮ ಹತ್ರ ಎಷ್ಟೇ ಫೋನ್ ಇದ್ರೂ ನೀವು ನಮ್ಮ ಫೋನ್ ಮುಟ್ಟೋದು ಮಾತ್ರ ಬಿಡಲ್ಲ ಅಲ್ವಾ, ಚಿಕ್ಕ ವಯಸ್ಸಿಂದ ಇದೇ ಪ್ರಾಕ್ಟೀಸ್ ಮಾಡ್ಕೊಬಿಟ್ಟಿದ್ದೀರಾ ಅಂತ ಅಂದ್ಬಿಟ್ಟು. ಅದು ಏನೋ ಒಂಥರ ಖುಷಿ, ಅಮ್ಮನ ಫೋನ್ ಅಪ್ಪನ ಫೋನ್ ನೋಡ್ತೀವಿ ಅಂತಂದರೆ ಅವರು ಏನೇನೋ ಹಳೇ ಮೆಮೊರೀಸ್ ಹಳೇ ಫೋಟೋಸ್ ಎಲ್ಲ ಇಟ್ಟಿರ್ತಾರಲ್ಲ, ಅದು ನೋಡ್ತಾ ಇದ್ರೆ ಒಂಥರ ಖುಷಿ ಆಗ್ತಿರುತ್ತೆ. ಅಲ್ಲಿ ನಮ್ಮ ಅಮ್ಮನ ಫೋನ್ ನೋಡ್ಕೊತಾ ಕೂತಿದ್ದೆ. ಇತ್ತೀಚೆಗೆಲ್ಲ ಸ್ವಲ್ಪ ಲಾಗ್ಸ್ನೆಲ್ಲ ಶೂಟ್ ಮಾಡೋಕ್ಕಾಗ್ತಿಲ್ಲ, ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಅದಕ್ಕೆ ಒಂದೆರಡು ದಿನ ಲೇಟ್ ಆಯಿತು ಅಂತ ಅನಿಸುತ್ತೆ ಈ ಲಾಗ್ನ ಅಪ್ಲೋಡ್ ಮಾಡೋಷ್ಟರಲ್ಲಿ. ಬಟ್ ಆದಷ್ಟು ನಾನು ಒಂದಿನ ಬಿಟ್ಟು ಒಂದಿನ ಲಾಗ್ಸ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀನಿ, ಇನ್ನು ಮುಂದೆ ಹಾಗೆ ಕೂಡ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ, ಇದೊಂದು ಚಿಕ್ಕ ವಿಡಿಯೋ ಅಂತಲೇ ಹೇಳ್ಬೋದು, ಈ ಪುಟ್ಟ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಹಾಗೆ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.